ಸಾಕ ಮೆಟೀರಿಯಲ್ ಜಾಸ್ತಿ ಬೇಕಾ? ಮಂಡೇ ಕೆಲಸ, ಮಂಡೇ ಸ್ಟ್ರೆಸ್ಸು ಯಾರಿಗೂ ಬೇಡಪ್ಪ. ಯಪ್ಪ, ಅದು 2 ದಿನ ಶನಿವಾರ ಭಾನುವಾರ ರಜೆ. ಮಾಸ್ಕ್ ಬಿಚ್ಚ ಮಚ್ಚಿನಿ, ದೊಡ್ಡ ಲಾಯರ ನೀನು?
ಇಲ್ಲ ಅಣ್ಣ.
3-4 ಗಂಟೆಗೆ ಸತ್ತೋಗ ನಂಗಾಗಿದೆಯಲ್ಲ ಅಣ್ಣ, ಏನಣ್ಣ ಕತೆ ಇದು? ಎಲ್ಲಿ ನಿಮ್ದು ಇದು ಶಾಪು? ಈಗ ಬಿಚ್ಚಿ ನೋಡ್ತಾ ಇದ್ದಾರೆ. ಡಬಲ್ ಗೇರಿಗೆ ಬಿದ್ದುಬಿಟ್ಟೈತೆ ಅಂತ ಯಾರೋ ಮಕ್ಕಳು ಆಟ ಆಡ್ಸಕ್ ಹೋಗಿ. ಏನಂತ ನಿತಿ? ಇವನು ಓಪೋ ತಗೋಬೇಡ ಅಂತ, ಇವನು ಓಪೋ ತಗೋತೀನಿ ಅಂತ.
ಫುಲ್ ಟ್ರಾಫಿಕ್
ಎಲ್ಲ ಏಯ್ ಬೆಂಗಳೂರು ಚನ್ನಪಟ್ಟಣದಲ್ಲಿ ಟ್ರಾಫಿಕ್ ಅಂತೆ. ಇಲ್ಲ ಒಳಗಡೆ ಒಬ್ರು ಇಲ್ಲ ಕಣ, ಸುಮ್ಮನೆ ಕಾರ್ ನೋಡ್ತಾ ಇದೀವಿ ನಾವು. ಇನ್ನೂ ರೂಮ್ ಕೇಳೋದ್ರಲ್ಲ ಇವನು ಫೋನ್ ಮಾಡಿ ಫೋನ್ ಮಾಡಿ. ಲೈಟ್ ಹಾಕಣ ಕತ್ಲಾಯ್ತು, ಮಳೆ ಬೇಡ ಬರ್ತಾ ಇದೆ.
ಯಾವ ಮಳೆ ಇಲ್ಲ.
ನಮ್ ಕಷ್ಟ ಯಾರಿಗೆ ಹೇಳೋಪ್ಪ. ಹಾಯ್ ಗಾಯ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಹಾಗೆ welcome back to Anjan diaries. ಏನು ಸ್ಕೂಲ್ ಹುಡುಗನ ಥರ ಬ್ಯಾಗ್ ಹಾಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದಾರೆ. ಇವತ್ತು ಮಂಡೇ, ಸೊ ವರ್ಕಿಂಗ್ ಡೇ, ಆಫೀಸ್ಗೆ ಹೋಗ್ತಾ ಇದ್ದೀನಿ ಇವಾಗ. ಸೊ ನನ್ನ ಒಂದು ಟಿಪಿಕಲ್ ವರ್ಕಿಂಗ್ ಡೇ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಇವತ್ತು, ಬನ್ನಿ. ಇನ್ನು ಇವಾಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಆಫೀಸ್ಗೆ ಹೋಗ್ತಾ ಇದ್ದೀವಿ. ತಿಂಡಿ ಮಾಡಿಲ್ಲ, ಆನ್ the way ತಿಂಡಿ ಮಾಡಿಕೊಂಡು ಆಫೀಸ್ಗೆ ಹೋಗಬೇಕು. ಆಫೀಸ್ಗೆ ಹೋಗಿ ಶನಿವಾರ ಭಾನುವಾರ ರಜೆ ಇದ್ಬಿಟ್ಟು ಮಂಡೇ ಆಫೀಸ್ಗೆ ಹೋಗೋದು ಅಂದರೆ ಹಿಂಸೆ. ಆಫೀಸ್ಗೆ ಹೋಗಿ ಕೆಲಸ ಏನೇನಿದೆ ನೋಡುವ. ನನ್ನ ಮುದ್ದು ಕಂದ.
ಯಾ ಬರೀ ನಾನೇ ಹೊಡಿತಾ ಇದ್ದೀರ ಅಷ್ಟೇ.
ಮಾಡಿಸ್ಬೇಕು ಬರ್ತ್ಡೇ ಇದೇ ಲೋಗೋದು ಒಂದು ಐಡೆಂಟಿ ಕಾರ್ಡ್ ತರ ಅವ್ರ ಜೊತೆಗೆ ಬಟ್ಟೆಗೆ ಟ್ಯಾಗ್ ಮಾಡಕ್.
ಹಾಂ, ಮತ್ತೆ ಸಾಕ ಮೆಟೀರಿಯಲ್ ಜಾಸ್ತಿ ಬೇಕಾ? ಹಾಂ. ಸೊ ಗೈಸ್, ಇಷ್ಟೊತ್ತವರೆಗೂ ಆಫೀಸಲ್ಲಿದ್ದೆ. ಇವತ್ತು ಮಳೆ ಬರ್ತಾ ಇದೆ, ಸೊ ಯಾವ ಸೈಡ್ಗೂ ಹೋಗಿಲ್ಲ. ಲಂಚ್ ಬ್ರೇಕಿಗೆ ಬಂದಿದ್ದೀನಿ, ಭಾಸ್ಕರ್ ಅಂಗಡಿಗೆ ಬಂದಿದ್ದೀನಿ ಒಂದು ಟೀ ಕುಡಿಯುವ ಅಂತ. ಮಂಡೇ ಕೆಲಸ, ಮಂಡೇ ಸ್ಟ್ರೆಸ್ಸು ಯಾರಿಗೂ ಬೇಡಪ್ಪ. ಯಪ್ಪ, ಅದು 2 ದಿನ ಶನಿವಾರ ಭಾನುವಾರ ರಜೆ ಆಗ್ಬಿಟ್ಟು ಮಂಡೇನೇ ಎಲ್ಲ ಬೆಳಬೆಳಗ್ಗೆನೇ ಫೋನ್ ಮಾಡ್ಬಿಡ್ತಾರೆ, ಕೆಲಸಗಳು ಜಾಸ್ತಿ. ನಾನು ಸಿವಿಲ್ ಇಂಜಿನಿಯರು, ಸೈಟ್ಗೆ ಹೋಗ್ಬೇಕಿತ್ತು, ಸೈಟ್ಗೆ ಹೋಗುವ ಅಂತ ಬಂದೆ, ಬಟ್ ಮಳೆ ಬರ್ತಾ ಇದೆ, ಸೊ ಸೈಟ್ಗೆ ಹೋಗೋಕ್ಕಾಗ್ತಿಲ್ಲ. ಆಲ್ರೆಡಿ 1 ಗಂಟೆ ಆಗಿದೆ. ಇಷ್ಟೊತ್ತವರೆಗೂ ಆಫೀಸ್ಲಿದ್ದೆ, ಒಂದು ಟೀ ಕುಡ್ಕೊಂಡು ಹೋಗುವ ಅಂತ ಇವ್ರ ಅಂಗಡಿ ಹತ್ರ ಬಂದೆ. ಇವ್ರ ಅಂಗಡೀಲಿ ಕರೆಂಟ್ ಇಲ್ಲ. ನಾನು ಇಲ್ಲಿಗೆ ಡೈರಿ ತಂದಿದ್ದೀನಿ, ಒಂಚೂರು ಸಿಸ್ಟಮಲ್ಲಿ ಕೆಲಸ ಮಾಡುವ ಅಂತ. ಬೆಳಗ್ಗೆಯಿಂದ ಎಲ್ಲರ ಅಂಗಡಿಲಿ ಐತೆ, ಇವನ ಅಂಗಡಿಲಿ ಕರೆಂಟ್ ಇಲ್ವಂತ. ಏನೋ UPS ಅಥವಾ ಲೈನ್ ಏನೋ ಆಗಿ ಏನೋ ಕೆಟ್ಟೋಗಿದೆ. ಸೊ ಊಟಕ್ಕೆ ಹೋಗ್ಬೇಕು. ಪಾಪ ಹುಡುಗ ಟೆನ್ಸ್ ಆಗ್ಬಿಟ್ಟು. ಮಾಸ್ಕ್ ಬಿಚ್ಚ ಮಚ್ಚಿನಿ. ಹಾ, ಇಲ್ಲ ಮಕ ತೋರ್ಸೋ ಓಲಿ ಯಾರು ಅಂತ.
ಇರ್ಲಿ ಬಿಡು, ಬೇಡ.
ದೊಡ್ಡ ಲಾಯರ ನೀನು?
ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಹಾ, ನಮ್ಮ ಒಂದೆರಡು ಕೇಸ್ ಇದ್ ಮಾಡ್ತೀಯಾ ಕೋರ್ಟಲ್ಲಿ?
कितना रेट पे चाहिए?
ಹಾ, ಮಾತು ಬರಲ್ಲ ಮೂಗ ಹೂವನ್ನ
मोबाइल मोबाइल नहीं बोला, चार्जर बोला, चार्जर का कोड बोला।
ಎಲ್ಲ ನಡೀತಾ ಇರ್ತದೆ ನೋಡಿ. ಇವರು ನಮ್ಮ ಕೊಲೀಗ್ ಅವಿ ಅಂತ, ಪಾಪ ಸೈಟ್ಗೆ ಹೋಗಿ ಬಂದು ತುಂಬ ಡಿಪ್ರೆಸ್ ಆಗಿದ್ದಾರೆ. ಎಸ್ಟಿಮೇಷನ್ಸ್ ಮಾಡ್ದಾ? 3-4 ಗಂಟೆಗೆ ಸತ್ತೋಗ ನಂಗಾಗಿದೆಯಲ್ಲಣ್ಣ, ಏನಣ್ಣ ಕತೆ ಇದು? ಸೊ ಗೈಸ್, ಈಗ ಆಫೀಸ್ ಮುಗಿಸ್ಕೊಂಡು ಬಂದಿದ್ದೀನಿ. ನಮ್ಮ ಟ್ರ್ಯಾಕ್ಟ್ರು ಅಲ್ಲೇ ಮನೆ ಹತ್ರ ನಿಂತಿತ್ತು. ಸೊ ಮೆಕ್ಯಾನಿಕ್ ಕರ್ಕೊಂಡು ಹೋಗ್ಬೇಕು. ಅವ್ರ ಮೆಕ್ಯಾನಿಕ್ ಶಾಪು ಇಲ್ಲೇ ಎಲ್ಲೋ ಇದೆ, ಗೊತ್ತಿಲ್ಲ. ನಾನು ಬೇರೆ ಬೈಕಲ್ಲಿದ್ದೀನಿ, ಮಳೆ ಬರಂಗಿದೆ. ಫೋನ್ ನಂಬರ್ ಕೊಡೋರೆ ನಮ್ಮೊಬ್ಬ, ಫೋನ್ ಮಾಡಿಬಿಟ್ಟು ಕರ್ಕೊಂಡು ಹೋಗ್ಬೇಕು, ಟ್ರ್ಯಾಕ್ಟರ್ ರಿಪೇರಿ ಮಾಡಿಸ್ಬೇಕು. ಹಲೋ ಅಣ್ಣ, BL ಗೌಡ್ರದ್ದು ಅದೇ ಟ್ರ್ಯಾಕ್ಟರ್ ಮನೆ ಹತ್ರ ನಿಂತಿತ್ತಲ್ಲ, ಎಲ್ಲಿ ನಿಮ್ದು ಇದು ಶಾಪು? ಹಾಂ, ಜಾನಡಿಯರ್ ನಿಂತಿದ್ದಲ್ಲ ಎದುರುಗಡೆ. ಸೊ ಗೈಸ್ ಸಿಕ್ಕಿದೆ, ಕರ್ಕೊಂಡು ಈಗ ಮನೆ ಹತ್ರ ಹೋಗ್ಬೇಕು. ಮನೆ ಹತ್ರ ಹೋಗಿ ಟ್ರ್ಯಾಕ್ಟರ್ ರಿಪೇರಿ ಮಾಡಿಸಿ ನಾಳೆ ಹಾಸನ ತಗೊಂಡು ಹೋಗ್ಬೇಕು. ಗ್ಯಾರೇಜ್ ಹತ್ರ ಬಂದಿದ್ದೀನಿ. ಮಂಜುನಾಥ್ ಯಾರು ಅಂತ ಗೊತ್ತಿಲ್ಲ, ಅದು ಟ್ರ್ಯಾಕ್ಟರ್ ರಿಪೇರಿ ಮಾಡ್ತಾರೆ ಅನ್ಸುತ್ತೆ.
ನಿನ್ನೆನಾ?
ಮೊನ್ನೆ ಒಂದ್ಸತಿ ಫೋನ್ ಮಾಡಿದ್ದೆ ನಿಮಗೆ, ನಾನು, ನೀವು ರಿಸೀವ್ ಮಾಡಲಿಲ್ಲ.
ಹೌದಾ?
ಅದು ಡಬಲ್ ಗೇರಿಗೆ ಬಿದ್ದುಬಿಟ್ಟೈತೆ ಅನ್ಸುತ್ತೆ.
ಯಾರೋ ಅಳ್ಳಾಡ್ಸಿರ್ತಾರೆ.
ರಿವರ್ಸಿಗೆ ಬಿದ್ದೈತೆ, ಮತ್ತೆ ಮುಂದಕ್ಕೆ ಬೀಳ್ತಾ ಇಲ್ಲ. ಗೈಸ್, ಈಗ ಮೆಕ್ಯಾನಿಕ್ ಅಂಕಲ್ನ ಕರ್ಕೊಂಬಂದೆ, ಬಟ್ ನೋಡಿದ್ರೆ ಫುಲ್ಲು ಮಳೆ. ಈಗ ಬಿಚ್ಚಿ ನೋಡ್ತಾ ಇದ್ದಾರೆ. ಡಬಲ್ ಗೇರಿಗೆ ಬಿದ್ದುಬಿಟ್ಟೈತೆ ಅಂತ ಯಾರೋ ಮಕ್ಕಳು ಆಟ ಆಡ್ಸೋಕೆ ಹೋಗಿ ಬಂದು ನಿಲ್ಲಿಸಿದ್ರೆ ಫುಲ್ಲು ಮಳೆ ಅಂದ್ರೆ ಮಳೆ. ಅದೇನ ಗೇರು?
ಹ್ಞೂ, ಯಾರು ಹುಡ್ಲು ಕೂತಿದ್ವ ಮೇಲೆ?
ಹಾಂ, ಅದೇ ಇಲ್ಲಿ ಆಟ ಆಡಕ್ಕೆ ಬರ್ತಾರಲ್ಲ ಅವ್ರು, ಯಾರೋ ಕುತ್ಕೊಬಿಟ್ಟು ಮಾಡ್ಬಿಟ್ಟವ್ರೆ. ಅಷ್ಟೇ ಆಗಿದ್ದಾ? ಅದೇ ಮುಂದಕ್ಕೆ ಮಾಡಿದ್ರೆ ಮುಗೀತು.
ಹ್ಞೂ.
ಅಯ್ಯೋ, ಇಷ್ಟಕ್ಕೆ ಇಷ್ಟು ದಿನ ಇಲ್ಲೇ ನಿಂತಿತ್ತಲ್ಲಪ್ಪ ಟ್ರ್ಯಾಕ್ಟ್ರು.
ಹಾಂ.
ಅಷ್ಟು ಮಾಡೋಕ್ಕೆ ಸುಮ್ಮನೆ ಇಷ್ಟು ದಿನ ಇಲ್ಲೇ ನಿಂತಿತ್ತು ಟ್ರ್ಯಾಕ್ಟ್ರು. ಫೈನಲಿ ರೆಡಿ ಆಗಿದೆ. ಒಂದೇ ಒಂದು ಸಣ್ಣದು ಹಿಂಗೆ ಕೀ ಹಿಂಗೆ ಸಿಗಾಕೊಂಡ್ಬಿಟ್ಟಿತ್ತು. ಕೀ ಅಲ್ಲ ಅದೇನೋ ಒಂದೇ ಒಂದು ಸಣ್ಣ ಮಿಸ್ಟೇಕ್ ಆಗಿತ್ತು ಅಷ್ಟೇ. ಅದ್ರೊಳಗೆ ಹಿಂಗೆ ಕೂತ್ಬಿಟ್ಟು ಹಿಂಗೆ ಆ ಕಡೆ ಕಡೆ ಅಲಾಡ್ತಿರಲ್ಲ. ಅದಕ್ಕೆ 3-4 ದಿನದಿಂದ ಇಲ್ಲೇ ನಿಂತಿತ್ತು ಟ್ರ್ಯಾಕ್ಟ್ರು. ಒಂದು 2 ನಿಮಿಷದಲ್ಲಿ ಸರಿ ಮಾಡಿದ್ರೆ ಇವಾಗ ಅವ್ರು ಬಂದ್ಬಿಟ್ಟು ಮೆಕ್ಯಾನಿಕ್.
Tractor ಮೆಕ್ಯಾನಿಕ್ನ ಕರ್ಕೊಂಡೋಗಿ ಟ್ರ್ಯಾಕ್ಟರ್ ರಿಪೇರಿ ಮಾಡಿಸಿ ಬಿಟ್ಬಿಟ್ಟು ಬಂದೆ. ಸೊ ಒಂದು ತಲೆನೋವು ಕ್ಲಿಯರ್ ಆಗಿದೆ. ಟ್ರ್ಯಾಕ್ಟ್ರು ಅವತ್ತು 4 ದಿನದಿಂದ ಮನೆ ಹತ್ರ ನಿಂತಿತ್ತು, ಕ್ಲಿಯರ್ ಆಯ್ತು ಇವತ್ತು, ಮೂವ್ ಆಗಿದೆ. ನೆಕ್ಸ್ಟ್ ಅದನ್ನು ಹಾಸನ್ಗೆ ತೊಗೊಂಡೋಗ್ಬೇಕು, ಏನೋ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತೆ. ಸೊ ಇಷ್ಟೊತ್ತಿಗೆಲ್ಲ ಆಫೀಸ್ ಮುಗಿಸ್ಕೊಬಂದು ನಾನು ಭಾಸ್ಕರ ಟೀ ಕುಡಿಯೋಕೆ ಹೋಗ್ತಿದ್ದೆ. ಭಾಸ್ಕರ ಇಲ್ಲ, ಹಾಸನ್ಗೆ ಹೋಗಿದ್ದಾನಂತೆ. ಸೊ ಯಾರಾದರೂ ಕರ್ಕೊಂಡು ಟೀ ಕುಡಿಯೋಕೆ ಹೋಗ್ಬೇಕು. ಇಲ್ಲೇ ಕುಡಿದಾನೈತಿ ಹೇಳಿ. ನಾನು ಭಾಸ್ಕರ ಇಲ್ಲ ಅಂತ ಅವ್ರ ಅಂಗಡಿಲಿ ಕೂತಿದ್ದೀನಿ. ಸಂದೇಶ ಬರ್ತೀನಿ ಅಂತ ಹೇಳಿ 1 ಗಂಟೆ ಆಯ್ತು. ನಾನು ರೂಮ್ಗೆ ಹೋಗಿ ಬರ್ತೀನಿ ಅಂದ್ರೆ ಇಲ್ಲ, ಫೋನ್ ಮಾಡಿದ್ರೆ ಬರ್ತೀನಿ ಈಗ ಅಂತ ಹೇಳ್ತವನೆ. ಏನಂತ ನಿತಿ, ಯಾವ ಮೊಬೈಲ್ ತಗೋಬೇಕು ಅಂತ ಡಿಸ್ಕಸ್ ಮಾಡ್ತಾರೆ 1 ಗಂಟೆಯಿಂದ. ಇವನು ಓಪೋ ತಗೋಬೇಡ ಅಂತ, ಇವನು ಓಪೋ ತಗೋತೀನಿ ಅಂತ, ಇವನು 3 ಎತ್ತಿಟ್ಟವನೆ ಯಾವುದು ಅಂತ ತಲೆಕೆಡೋಯ್ತೈತೆ ಇವಾಗ. कौन सा डिसाइड किया? कौन सा डिसाइड किया? रियलमी ओप्पो चाहिए? रियलमी रियलमी।
நாளைக்கு என்னை பார்க்கும்போது ஆக்வர்டெல்லாம் பிஹேவ் பண்ணக்கூடாது. லூசு. போடா, போய் எக்ஸாம் படி போ.
5:30 ಬರ್ತೀನಿ ಅಂತ ಹೇಳ್ಬಿಟ್ಟು ಈಗ ಬಂದವನೆ ಕೋತಿ ನನ್ನ ಮಗ. ಇಲ್ಲ ನಿನ್ನ ಕಾಯ್ಕ ಕೂತ್ಕೊಂಡ್ರೆ ಜೀವನ ಆಯ್ತದೆ ಅಂತ 5:30 ಬರ್ತೀನಿ ಅಂದ್ಬಿಟ್ಟು 6:45 ಬಂದಿದೆಯಲ್ಲ.
ಇಲ್ಲ, ಟ್ರಾಫಿಕ್ ಜಾಮ್ ಗೆಳೆಯ ಅಲ್ಲಿ.
ನನ್ನ ರೂಮ್ಗ ಎಲ್ಲೇ?
ಟ್ರಾಫಿಕ್, ಫುಲ್ ಟ್ರಾಫಿಕ್. ನಾವೇ ಅಲ್ಲಿ.
ಏಯ್ ಬೆಂಗಳೂರು ಚನ್ನಪಟ್ಟಣದಲ್ಲಿ ಟ್ರಾಫಿಕ್ ಅಂತೆ. ರೂಮ್ಗಾರ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊ ಬರುವೆ ನಾನು.
ಇಲ್ಲ, ಸಿಗ್ನಲ್ ಆಫ್ ಮಾಡಿದ್ರು ಅಲ್ಲಿ.
ನಿನ್ಗೋಸ್ಕರ ಕಾಯ್ಕ ಕೂತ್ಕೊಂಡೆ. ಬಾಸ್ ಕಾರ್ ತಗೋತಾ ಇದ್ರೆ ಹೊಸ ಕಾರ್. ಅದೇ ಗ್ಲಾನ್ಸ್ ಟಾಪ್ ಎಂಡ್ ಅದು.
ಇಲ್ಲ, ಇದು ಫುಲ್ ಟ್ರಾಫಿಕ್.
ಗ್ಲಾನ್ಸ ಚೆನ್ನಾಗೈತೆ. ಬಲಿನೋನೇ ಗ್ಲಾನ್ಸ್ ಕಣೋ. ಬಲಿನೋ ರೀಬ್ಯಾಟ್ ಮಾಡ್ಕೊಂಡಿರೋದಷ್ಟೇ. ನನ್ನ ಹತ್ರ ಬಲಿನೋ ಇದೆ, ಅದಕ್ಕೆ ಇವನು ಗ್ಲಾನ್ಸ ನೋಡೋ ಅಂತ ಕರ್ಕೊ ಹೋಗಿದ್ದ. ಬಟ್ ಈಗ ಸುಜುಕಿಗೆ ಬಂದಿದೀವಿ. ಲೋ ಮುಚ್ಚೋ ಟೈಮಲ್ಲಿ ಬಂದಿದೆಯಲ್ಲ ನೀನು, ಟೆಸ್ಟ್ ಡ್ರೈವ್ ಕೊಡ್ತಾರ ನೋಡಕ್ಕೆ. ಬ್ರೀಜಾ ನೋಡ್ತಾ ಇದ್ದಾನಂತೆ. ಮಿಡ್ಡಲ್ಲ ಕಣ ಇದು, ಫುಲ್ ಬೇಸಿಕ್ಕು.
ಫುಲ್ ಬೇಸಿಕ್ ಇದು. ಒಂದು 10 ನಿಮಿಷ ಹಂಗೆ. ಹಲೋ,
ಇಲ್ಲೇ ಐತಲ್ಲ ಮಗ ಎರಡುವೇ. ಇಲ್ಲ ಒಳಗಡೆ ಒಬ್ರು ಇಲ್ಲ ಕಣ, ಸುಮ್ಮನೆ ಕಾರ್ ನೋಡ್ತಾ ಇದೀವಿ ನಾವು.
ಆಲ್ಟೋ ನಮಗೆ ಆಲ್ಟೋ ಆಲ್ಟೋ ತೋರಿಸ ಇಲ್ಲಿ.
ಹಾ
ಆಲ್ಟೋ
Alto K10 ಚೆನ್ನಾಯ್ತ ಮಗ, ಬಡವರ ಬಾದಾಮಿ. 6:30ಗೆ ಹೋಗೋರಂತೆ ಅಣ್ಣ ಒಬ್ಬರೇ ಅವರೇ ಪಾಪ. 6:30ಗೆ ಲಾಸ್ಟ್ ಡ್ಯೂಟಿ. ನಾಳೆ 9:30 ಅಂತೆ.
ನಾಳೆ ಬಿಡು ಮಗ.
ನಾವು ಸುಮ್ಮನೆ ಕಾರ್ ನೋಡ್ತಾ ಇದೀವಿ, ಯಾರು ಸೇಲ್ಸ್ ಮೆನ್ಸು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನಾವು ಯಾಕೆ ಅಂದ್ರೆ 6:30ಗೆ ಹೊಂಟೋಗ್ಬಿಟ್ಟವ್ರೆ. ಟೈಮ್ 7 ಗಂಟೆ ಆಗೈತೆ. ಈ ಥರ ಕತೆ ಆಗಿದೆ ನಮ್ದು.
ರೂಮೇ.
ಇನ್ನೂ ರೂಮ್ ಕೇಳೋದ್ರಲ್ಲ ಇವನು. ಫೋನ್ ಮಾಡಿ ಫೋನ್ ಮಾಡಿ ಕೇಳೋದು ರೂಮ್ ಇನ್ನು.
ಇವಾಗ ಸಂಜೆಯನ್ನು ಕೇಳ್ಕೊಂಬಂದೆ ಕಣ.
ಕೇಳೋ ಐತ ಅಂತ ಇಲ್ವಂತ.
ಕೇಳ್ತಾನೆ ಈಗ. ಕೇಳುತ್ತಲ್ಲ, ಒಂದು ರೂಮ್ ಬೇಕು ಬೈಕ್ ರೂಮ್ ಬೇಕು.
ಮಾಲ್ಗುಡಿಗೆ ಟೀ ಕುಡಿಯೋಕೆ ಬಂದಿದೀವಿ ಈಗ. ಲೈಟ್ ಹಾಕಣ ಕತ್ಲಾಯ್ತು. ಎಲ್ಲ ಒಂದ್ ಕಡೆ ಕೊಡ್ಸಪ್ಪ ಅದ.
ನೋಡೋಣ ಕಿತ್ಕ.
ಇನ್ನೊಂದೆಲ್ಲ ಮನೆ ಐತೆ ಅಂತ ರೂಮ್ ಐತೆ ಅಂತ ಹೋಗಿದ್ವಿ, ಅದು ಆಗ್ಲಿಲ್ಲ. ಮಳೆ ಬೇಡ ಬರ್ತಾ ಇದೆ.
ಯಾವ ಇದು ಮಳೆ ಇದು.
ನಮ್ ಕಷ್ಟ ಯಾರಿಗೆ ಹೇಳೋಪ್ಪ. ಬೈಕ್ ಎತ್ಕೊಳ್ಳ ನಾನು?
ಹಾ, ಬೈಕ್.
ನಾನು ನನ್ನ ಬೈಕಲ್ಲಿ ಹೋಯ್ತಾ ಇದ್ದೀನಿ, ಅವ್ನು ಅವನ ಬೈಕಲ್ಲಿ ಹೋಯ್ತವನೆ. ಇನ್ನೊಂದು ಯಾವ್ದೋ ಮನೆ ತೋರಿಸ್ತಾನಂತೆ, ಅದೊಂದು ನೋಡ್ಕೊಂಡು ನಾವು ರೂಮ್ಗೆ ಹೋಗ್ತೀವಿ. ನೋಡೋಣ ಏನಾಯ್ತು. ಯಾರನ್ನ ಕೇಳೋದು ಯಾರು ಗೊತ್ತು. ನಾವು 1 ಗಂಟೆಯಿಂದ ಹುಡುಕ್ತಾ ಇದ್ದೀವಿ, 2 ಅವರ್ ಆಯಿತು ಹುಡುಕಕ್ಕೆ ಸ್ಟಾರ್ಟ್ ಮಾಡಿ. ಅವ್ರು ಯಾರು ಮಧು ಕೇಳೋ ಫಸ್ಟು.
ಅವ್ರನ್ನೇ ಕೇಳಮ್ಮ, ಇಲ್ಲಿ ಮನೆ ಇದಾವಲ್ಲ ಇಲ್ಲಿ.
ಸೊ ಗೈಸ್, ಇಷ್ಟೊತ್ತವರೆಗೂ ರೂಮ್ ನೋಡಿದ್ವಿ. ಮತ್ತೆ ನಿನ್ನೆ ಥರನೇ ಆಲ್ಮೋಸ್ಟ್ ಒಂದು 8:30 8:45 ಆಗಿದೆ. ರೂಮ್ ಸದ್ಯಕ್ಕೆ ಯಾವುದು ಇನ್ನೂ ಸಿಕ್ಕಿಲ್ಲ. ಯಾವುದಾದ್ರು ಹಳೆ ಮನೆಗಳು ನೋಡಿದ್ವಿ. ಇಷ್ಟು ದಿನಕ್ಕೆ ಸದ್ಯಕ್ಕೆ ಒಂದು ಟ್ರ್ಯಾಕ್ಟರ್ ರಿಪೇರಿ ಆಯ್ತು ಇವತ್ತು. ಮತ್ತು ನಾಳೆ ರೂಮ್ ಸಿಗುತ್ತೋ ಅಥವಾ ಅದಕ್ಕೆ ಹೋಗ್ತೀನೋ ಗೊತ್ತಿಲ್ಲ. ಸೊ ಇದಾಗಿತ್ತು ಇವತ್ತಿನ ಬ್ಲಾಗ್. ಮತ್ತೆ ಸಿಗ್ತೀನಿ ನಾಳೆ ಬ್ಲಾಗಲ್ಲಿ. ಬಾಯ್.